Praise the Lord. ದೇವರ ಪರಿಶುದ್ಧವಾದ ನಾಮಕ್ಕೆ ಮಹಿಮೆ ಉಂಟಾಗಲಿ. ಕ್ರಿಸ್ತನಲ್ಲಿ ನನ್ನ ಪ್ರೀತಿಯ ಎಲ್ಲ ಸಹೋದರ ಸಹೋದರಿಯರಿಗೆ ಮತ್ತು ಸೇವಕರಿಗೆ ಯೇಸುವಿನ ಮಧುರವುಳ್ಳ ನಾಮದಲ್ಲಿ ನಾವು ವಂದನೆಗಳನ್ನು ಸಲ್ಲಿಸುವನಾಗಿದ್ದೀನಿ. ಪ್ರಿಯರೇ, ಮತ್ತೊಂದು ಈ ಒಂದು ದಿವಸದಲ್ಲಿ ಒಂದು ಚಿಕ್ಕ ಸಂದೇಶವನ್ನು ಧ್ಯಾನ ಮಾಡಲಿಕ್ಕಾಗುವಂತೆ, ನಿಮ್ಮ ಮುಂದೆ ಬರಲಿಕ್ಕಾಗುವಂತೆ ದೇವರು ಕೊಟ್ಟಂಥ ಒಂದು ಮಹಾಕೃಪೆಗಾಗಿ ನಾವು ದೇವರನ್ನು ಕೊಂಡಾಡುವನಾಗಿದ್ದೇನೆ. ಪ್ರಿಯರೇ, ನಮ್ಮ ಕರ್ತನಾದ ಯೇಸು ನಿಮ್ಮನ್ನು ಈ ದಿನವೆಲ್ಲ ಆಶೀರ್ವದಿಸಿ ನಡೆಸಲಿ ಎಂಬುದಾಗಿ ನಾವು ಪ್ರಾರ್ಥಿಸುವರಾಗಿದ್ದೇವೆ. ಈ ದಿನದ ಚಿಂತನೆಗಾಗಿ ನಾವೊಂದು ವೇದವಾಕ್ಯವನ್ನು ತೆಗೆದುಕೊಂಡು ಧ್ಯಾನ ಮಾಡೋಣ. ವಿಮೋಚನ ಕಾಂಡ ಪುಸ್ತಕ ಅದರ ಹದಿನಾಲ್ಕನೇ ಅಧ್ಯಾಯ ಹದಿಮೂರು ಹದಿನಾಲ್ಕನೇ ವಚನ ಈ ರೀತಿಯಾಗಿ ಹೇಳೋದನ್ನು ನಾವು ನೋಡ್ತೇವೆ. ಮೋಶೆ ಆ ಜನರಿಗೆ, ನೀವು ಅಂಜಬೇಡ್ರಿ, ಸುಮ್ಮನೆ ನಿಂತುಕೊಂಡು ಯೆಹೋವನು ಈ ಹೊತ್ತು ನಿಮ್ಮನ್ನು ರಕ್ಷಿಸುವ ರೀತಿಯನ್ನು ನೋಡಿರಿ. ನೀವು ಈ ಹೊತ್ತು ನೋಡುವ ಐಗುಪ್ತರನ್ನು ಇನ್ನು ಮುಂದೆ ಎಂದಿಗೂ ನೋಡುವುದಿಲ್ಲ. ಯೆಹೋವನೇ ನಿಮಗಾಗಿ ಯುದ್ಧ ಮಾಡುವನು, ನೀವಂತೂ ಸುಮ್ಮನೆ ಇರ್ರಿ ಎಂದು ಹೇಳಿದನು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಲ್ಲಿ ನಾವು ಅನೇಕ ಬಾರಿ ಈ ವಚನವನ್ನು ಕೇಳಿದ್ದೇವೆ, ಧ್ಯಾನ ಮಾಡಿದ್ದೇವೆ ಪ್ರಿಯರೇ. ಆದರೆ ಈ ವಚನದಲ್ಲಿ ನಾವು ನೋಡುವಂಥ ಒಂದು ಸಂದರ್ಭ ಏನೆಂಬುದಾಗಿ ನಾವು ನೋಡೋದಾದರೆ, ಇಲ್ಲಿ ಮೋಶೆ, ದೇವರ ಸೇವಕನಾದ ಮೋಶೆ ಇಸ್ರಾಯೇಲಿಗೆ ಹೇಳುವಂಥ ಮಾತು ಏನಂತೇಳಿ, ನೀವು ಅಂಜಬೇಡ್ರಿ, ಯೆಹೋವನು ನಿಮ್ಮನ್ನು ರಕ್ಷಿಸುವಂಥ ರೀತಿಯನ್ನು ನೋಡ್ರಿ, ನೀವಂತೂ ಸುಮ್ಮನೆ ಇರ್ರಿ, ಯೆಹೋವನು ನಿಮಗಾಗಿ ನಿಮಗೋಸ್ಕರ ಯುದ್ಧ ಮಾಡ್ತಾನೆ ಎಂಬುದಾಗಿ. ಪ್ರಿಯರೇ, ಈ ಒಂದು ವಾಕ್ಯದ ಭಾಗದಲ್ಲಿ ಹದಿನಾಲ್ಕನೇ ಅಧ್ಯಾಯದಲ್ಲಿ ನಾವು ನೋಡುವಾಗ ಇದರ ಹಿನ್ನೆಲೆ ನಮಗೆ ಚೆನ್ನಾಗಿ ಗೊತ್ತು. ಇಸ್ರಾಯೇಲರು ಐಗುಪ್ತ ದೇಶದಿಂದ ಬರ್ತಾ ಇದ್ದಾರೆ. ಅವರು ಸ ಕೆಂಪು ಸಮುದ್ರದ ಮುಂದ್ಗಡೆ ನಿಂತಿದ್ದಾರೆ. ಸುತ್ತಲೂ ಅರಣ್ಯ ಆವರಿಸಿದೆ, ಹಿಂದ್ಗಡೆ ಫರೋಹನ ಸೈನ್ಯ ಹಿಮ್ಮೆಟ್ಟಿಕೊಂಡು ಬರ್ತಾ ಇದೆ. ಆದರೆ ಇಲ್ಲಿ ಗಮನಿಸಬೇಕಾದಂಥ ಒಂದು ಅಂಶ, ಇಸ್ರಾಯೇಲರು ದೇವರ ವಿರೋಧವಾಗಿ, ದೇವರ ಸೇವಕನ ವಿರೋಧವಾಗಿ ಏನು ಮಾಡ್ತದೆ, ಗುಣುಗುಟ್ಟುತ್ತಾ ಇದ್ದಾರೆ. ಗುಣುಗುಟ್ಟಿ ಅವ್ರು ಏನು ಮಾಡ್ತಾ ಇದ್ದಾರೆ, ಹೆದರ್ತಾ ಇದ್ದಾರೆ. ಅಯ್ಯೋ, ನಮಗಿನ್ನು ಎಂಥ ಗತಿ ಸಂಭವಿಸುತ್ತಲ್ಲ ಎಂಬುದಾಗಿ ಅಲ್ಲಿ ನಾವು ಅವರು ತೊಳಲಾಡುವುದನ್ನು ನಾವು ನೋಡ್ತೇವೆ ಪ್ರಿಯರೇ. ಆದರೆ ಇಲ್ಲಿ ದೇವರ ವಾಕ್ಯ ಹೇಳ್ತತಿ, ಅಂಜಬೇಡ್ರಿ, ಹೆದರಬೇಡ್ರಿ, ದೇವರು ನಿಮ್ಮನ್ನು ರಕ್ಷಿಸುವ ರೀತಿಯನ್ನು ನೀವು ನೋಡ್ರಿ ಎಂಬುದಾಗಿ. ಪ್ರಿಯರೇ, ನಮ್ಮ ಜೀವಿತದಲ್ಲಿ ಅನೇಕ ರೀತಿಯಲ್ಲಿ ಹೋರಾಟಗಳು, ಅನೇಕ ರೀತಿಯಲ್ಲಿ ಕೆಲವೊಮ್ಮೆ ನೀತಿಯ ನಿಮಿತ್ತವಾಗಿ ಬರುವಂಥ ಸಂಕಟಗಳು, ಅವಮಾನಗಳು, ಹೋರಾಟಗಳನ್ನು ನಾವು ಗಮನಿಸುವಾಗ ಕೆಲವೊಂದು ಸಂದರ್ಭದಲ್ಲಿ ಇಕ್ಕಟ್ಟಿನ ಪರಿಸ್ಥಿತಿಗಳಲ್ಲಿ ನಾವು ಏನು ಮಾಡಬೇಕು ಎಂಬುದಾಗಿ ತೋಚುವುದಿಲ್ಲ. ಆದರೆ ದೇವರ ವಾಕ್ಯಲ್ಲಿ ನಮಗೆ ಸಲಹೆ ಕೊಡ್ತತಿ, ನೀವಂತೂ ಸುಮ್ಮನೆ ಇರ್ರಿ, ನಿಮಗಾಗಿ ದೇವರು ಯುದ್ಧ ಮಾಡುತ್ತಾನೆ, ನಿಮಗೋಸ್ಕರ ದೇವರು ಯುದ್ಧ ಮಾಡುತ್ತಾನೆ ಎಂಬುದಾಗಿ.
ಪ್ರಿಯ ನನ್ನ ಸಹೋದರ ಸಹೋದರಿ, ವಾಕ್ಯದ ಮೂಲಕ ನಾವು ಅರ್ಥ ಮಾಡಿಕೊಳ್ಳಬೇಕಾದದ್ದು ಏನೆಂದರೆ, ನಾವು ಅನೇಕ ರೀತಿಯಾಗಿ ನಮಗೆ ನೀತಿಯ ನಿಮಿತ್ತವಾಗಿ, ಆರಾಧನೆ ನಿಮಿತ್ತವಾಗಿ ಅನೇಕರು ಐಗುಪ್ತರು ಅಂದರೆ ಅವರು ದೇವರನ್ನು ಅರಿಯದವರು ಮತ್ತು ಲೋಕದಕ್ಕೆ ಸಂಬಂಧಪಟ್ಟಂಥ ಒಂದು ಛಾಯೆಯನ್ನು ತೋರಿಸ್ತದೆ. ಅಂದರೆ ಶಾಪಗ್ರಸ್ತರು ಎಂಬುದಾಗಿ, ಅಂದರೆ ಪಾಪ ವಿಮೋಚನೆ, ಪಾಪ ಕ್ಷಮಾಪಣೆ ಹೊಂದದೇ ಇರೋರು ಅವರು ಶಾಪಗ್ರಸ್ತರು. ಆದ್ದರಿಂದ ಇಲ್ಲಿ ಗಮನಿಸಬೇಕಾದಂಥ ಒಂದು ಅಂಶ, ಅವರು ಬರುವಾಗ, ನಮ್ಮ ಮೇಲೆ ಬರುವಾಗ ನಾವೇನು ಮಾಡ್ತ ನಾವೇನು ಮಾಡಬೇಕೆಂಬುದಾಗಿ ನಾವು ನೋಡೋದಾದರೆ, ನಾವು ಮಾನಸಿಕವಾಗಿ ವಾದ ವಿವಾದಗಳನ್ನು ಮಾಡುವವರಾಗಿರಬಾರ್ದು ಮತ್ತು ಅವ್ರ ಜೊತೆ ನಾವು ಯಾವುದೇ ರೀತಿಯಾದಂಥ ಒಂದು ಲೋಕದ ಕ್ರಿಯೆಗಳಾಗಲಿ, ಲೋಕದ ಕಾರ್ಯಗಳನ್ನಾಗಲಿ ಅವ್ರ ವಿರೋಧವಾಗಿ ಮಾಡಬಾರ್ದು. ಬದಲಾಗಿ ಏನು ಮಾಡಬೇಕು, ನಾವು ವೈರಿಗಳಿಗೆ ವೈರಿಗಳ ಮುಂದೆ ನಾವು ಸುಮ್ಮನೆ ಇರಬೇಕೆಂಬುದಾಗಿ ದೇವರ ಸಲಹೆ. ಯಾಕಂದರೆ ನಮಗೋಸ್ಕರ ಯುದ್ಧ ಮಾಡುವ ಒಬ್ಬ ದೇವರಿದ್ದಾನೆ, ಒಬ್ಬ ರಕ್ಷಕನಿದ್ದಾನೆ, ಆತನ ಯೆಹೋವನು ಯೇಸು ಕ್ರಿಸ್ತರಾಗಿದ್ದಾರೆ ಎಂಬುದಾಗಿ ನಾವು ಅರ್ಥ ಮಾಡಬೇಕು. ಸುಮ್ಮನೆ ಇರ್ರಿ ಎಂಬುದಾಗಿ ಅದರ ಅರ್ಥ ಅಂದರೆ ನಾವು ವೈರಿಗಳೊಟ್ಟಿಗೆ ಸುಮ್ಮನೆ ಇರಬೇಕು, ಆದರೆ ದೇವರೊಟ್ಟಿಗೆ ಇದ್ದು ನಾವು ಪ್ರಾರ್ಥನೆ ಮಾಡಬೇಕೆಂಬುದಾಗಿ ದೇವರು ನಮಗೆ ಇಲ್ಲಿ ಸಲಹೆ ಕೊಡುವಂಥದ್ದಾಗಿದೆ ಪ್ರಿಯರೇ. ಆದ್ದರಿಂದ ನಾವು ನೋಡ್ತೇವೆ, ಎರಡು ಪೂರ್ವಕಾಲ ವೃತ್ತಾಂತ ಇಪ್ಪತ್ತನೇ ಅಧ್ಯಾಯ ಹದಿನೈದನೇ ವಚನದಲ್ಲಿ ನೋಡ್ತೇವೆ, ಅವನು ಎಲ್ಲ ಯಹೂದ್ಯರೇ, ಯೆರೂಸಲೇಮಿನವರೇ, ಅರಸನಾದ ಯೆಹೋಷಾಫಾಟನೇ, ಯೆಹೋವನು ಹೇಳುವುದನ್ನು ಕೇಳಿರಿ, ಈ ಮಹಾಸಮೂಹದ ನಿಮಿತ್ತವಾಗಿ ಕಳಗೊಳ ಕಳವಳಗೊಳ್ಳಬೇಡ್ರಿ, ಹೆದರಬೇಡ್ರಿ, ಯುದ್ಧವು ನಿಮ್ಮದಲ್ಲ ದೇವರದೇ. ನಾವೊಂದು ಅರ್ಥ ಮಾಡಿಕೊಳ್ಬೇಕು ಪ್ರಿಯರೇ, ನಮ್ಮ ಜೀವಿತದಲ್ಲಿ ಬರುವಂಥ ಅನೇಕ ಹೋರಾಟಗಳು, ಅನೇಕ ಭಾರ ಪ್ರಯಾಸಗಳು, ನೀತಿ ನಿಮಿತ್ತ ಬರುವಂಥ ಏನೇ ಆಗಲಿ, ಅದು ಎಂಥ ಸಮಸ್ಯೆಗಳೇ ಆಗಲಿ, ನಾವು ತಪ್ಪು ಮಾಡದೆ ಬರುವಂಥ ಏನೇ ಸಮಸ್ಯೆಗಳಾಗಲಿ, ಅದಕ್ಕೆ ಅದರ ವಿರೋಧವಾಗಿ ದೇವರು ಯುದ್ಧ ಮಾಡುವನಾಗಿದ್ದಾನೆ. ನಾವು ಸ್ಪಷ್ಟವಾಗಿ ಒಂದು ಅರ್ಥ ಮಾಡಿಕೊಳ್ಳಬೇಕು, ಯುದ್ಧವು ನಮ್ಮದಲ್ಲ, ದೇವರದು ಪ್ರಿಯರೇ. ಅದಕ್ಕಾಗಿ ದೇವರು ನಮಗೆ ಒಂದು ಸಲಹೆಯನ್ನು ಕೊಟ್ಟಿದ್ದಾರೆ. ಮತ್ತಾಯನ ಬರೆದ ಸುವಾರ್ತೆ ಅದರ ಐದನೇ ಅಧ್ಯಾಯ ನಲವತ್ನಾಲ್ಕನೇ ವಚನದಲ್ಲಿ ನಾವು ನೋಡುವಾಗ ದೇವರ ವಾಕ್ಯ ಹೇಳ್ತದೆ, ಆದರೆ ಯೇಸು ಕ್ರಿಸ್ತರು ಆದರೆ ನಿಮಗೆ ಹೇಳುವುದೇನೆಂದರೆ, ನಿಮ್ಮ ವೈರಿಗಳನ್ನು ಪ್ರೀತಿಸಿರಿ, ನಿಮ್ಮನ್ನು ಹಿಂಸೆ ಪಡಿಸುವವರಿಗೋಸ್ಕರ ದೇವರನ್ನು ಪ್ರಾರ್ಥಿಸಿರಿ. ಸುಮ್ಮನೆ ಇರ್ರಿ ಎಂಬುದಾಗಿ ಅದರ ಅರ್ಥ, ನಾವು ವೈರಿಗಳೊಟ್ಟಿಗೆ ಯಾವುದೇ ವಾದ ವಿವಾದಗಳಾಗಲಿ, ನಾವು ಮಾನಸಿಕವಾಗಲಿ ಲೌಕಿಕವಾಗಿ ಅವರ ವಿರೋಧವಾಗಿ ನಾವು ಹೋಗಬಾರದು. ಬದಲಾಗಿ ನಾವು ದೇವರನ್ನು ಪ್ರಾರ್ಥಿಸಬೇಕು. ದೇವರನ್ನು ಪ್ರಾರ್ಥನೆ ಮಾಡುವಾಗ ಖಂಡಿತವಾಗಲೂ ಏನಾಗ್ತದೆ ನಮಗೆ, ದೇವರು ನಮಗೋಸ್ಕರ ಯುದ್ಧ ಮಾಡ್ತಾರೆ. When we silent, God is violent. ದೇವರು ನಮಗೋಸ್ಕರ ಯುದ್ಧ ಮಾಡುವಂಥ ದೇವರಾಗಿದ್ದಾನೆ. ಅದಕ್ಕೋಸ್ಕರ ನಾವು ರೋಮಾಪುರದವರಿಗೆ ಬರೆದ ಪತ್ರಿಕೆ ಹನ್ನೆರಡನೇ ಅಧ್ಯಾಯದಲ್ಲಿ ನಾವು ನೋಡ್ತೇವೆ. ನೋಡಿ, ಮುಯಿಗೆ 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 ಮುಯಿ ತೀರಿಸುವುದು ನಿಮ್ಮ ಕೆಲಸ ಅಲ್ಲ, ಅದು ನನ್ನ ಕೆಲಸ ಎಂಬುದಾಗಿ ದೇವರು ತಾನೇ ಹೇಳಿದ್ದಾರೆ ಪ್ರಿಯರೇ. ಆದರೆ ನಮ್ಮ ಕೆಲಸ ಏನಂದರೆ ವೈರಿಗಳನ್ನು ಪ್ರೀತಿಸಬೇಕು ಮತ್ತು ಅವರಿಗೋಸ್ಕರ ಪ್ರಾರ್ಥನೆ ಮಾಡಬೇಕು. ಆವಾಗ ದೇವರು ನಮಗೋಸ್ಕರ ಯುದ್ಧ ಮಾಡ್ತಾನೆ. ಇವೆಲ್ಲ ವಿಷಯಗಳಲ್ಲಿ ನಮಗೆ ಜಯವನ್ನು ಕೊಟ್ಟು ದೇವರು ನಮ್ಮನ್ನು ಆಧರಿಸಿ ನಡೆಸ್ತಾನೆ ಪ್ರಿಯರೇ. ಅನೇಕ ವೇದ ವಾಕ್ಯಗಳಲ್ಲಿ ನೋಡ್ತೇವೆ, ದೇವರನ್ನು ಯಾರು ಆತುಕೊಂಡ್ರು, Praise God. ನಾವು ಎರಡು ಪೂರ್ವಕಾಲ ವೃತ್ತಾಂತ ಮೂವತ್ತೆರಡನೇ ಅಧ್ಯಾಯದಲ್ಲೂ ಕೂಡ ನೋಡ್ತೇವೆ. ಅಲ್ಲಿ ಹಿಜ್ಕೀಯನ ವಿರೋಧವಾಗಿ ಸನ್ಹೇರೀಬನು ಯುದ್ಧ ಮಾಡುವ ಮಾಡುವುದಕ್ಕಾಗಿ ಬಂದಾಗ ದೇವರನ್ನು ಆತುಕೊಂಡಂಥ ಹಿಜ್ಕೀಯನು ಯೆಶಾಯ ಪ್ರವಾದನೆಯಲ್ಲಿ ದೊಡ್ಡ ಜಯವನ್ನು ಹೊಂದುವುದನ್ನು ನಾವು ನೋಡ್ತೇವೆ ಪ್ರಿಯರೇ. ಆದ್ದರಿಂದ ಪ್ರಿಯರೇ, ನಮ್ಮ ಜೀವಿತದಲ್ಲಿ ನಾವು ತಪ್ಪು ಮಾಡದೆ ನೀತಿಯ ನಿಮಿತ್ತವಾಗಿ ಏನೇ ಹೋರಾಟ ಸಂಕಟಗಳು ಬಂದರೂ ಕೂಡ ನಾವೇನು ಮಾಡಬೇಕು? ನಾವು ದೇವರನ್ನು ಪ್ರಾರ್ಥನೆ ಮಾಡಬೇಕು. ಇರುವಂಥ ಎದುರುಗಡೆ ಇರುವಂಥ ವೈರಿಗಳನ್ನು ನಾವು ಆಶೀರ್ವದಿಸಿ ಅವ್ರಿಗೆ ಕ್ಷ ನಾವು ಏನು ಮಾಡಬೇಕು? ಅವ್ರಿಗೋಸ್ಕರ ಪ್ರಾರ್ಥನೆ ಮಾಡುವಾಗ ಖಂಡಿತವಾಗಲೂ ಜಯ ನಮ್ಮದೇ. ಆಮೇನ್. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ದೇವರು ಈ ವಾಕ್ಯಗಳ ಮುಖಾಂತರ ದೇವರು ನಿಮ್ಮನ್ನು ಧಾರಾಳವಾಗಿ ಆಶೀರ್ವದಿಸಲಿ. ನಾವು ಪ್ರಾರ್ಥನೆ ಮಾಡಿಕೊಳ್ಳೋಣ. ಪ್ರೀತಿಯುಳ್ಳ ಪರಲೋಕದ ನಮ್ಮ ತಂದೆಯಾದ ದೇವರೇ, ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ಈ ವೇಳೆಯಲ್ಲಿ ಹೌದು ಕರ್ತನೆ, ಯುದ್ಧ ನಿಮ್ಮದಲ್ಲ ದೇವರದೇ. ಅಪ್ಪ ಕರ್ತನೆ ಸ್ತೋತ್ರವಾಗಲಿ. ಇದನ್ನು ನಾವು ಅರಿತುಕೊಂಡು ಸ್ವಾಮಿ, ನಿಮ್ಮ ಪ್ರಾರ್ಥನೆ ನಿಮಗೂ ನಿಮಗೆ ಪ್ರಾರ್ಥನೆ ಮಾಡ್ತಾ ಸ್ವಾಮಿ, ವೈರಿಗಳನ್ನು ನಾವು ಪ್ರೀತಿಸ್ತಾ ದೇವರೇ, ಅವ್ರನ್ನ ಆಶೀರ್ವದಿಸಿ ದೇವರೇ, ನಿಮಗೋಸ್ಕರ ನಿಮ್ಮ ನಿಮ್ಮ ಸಮ್ಮುಖದಲ್ಲಿ ಪ್ರಾರ್ಥನೆ ಮಾಡ್ತಾ ಸ್ವಾಮಿ, ನಾವು ಕಾಲ ಕಾಲವನ್ನು ಕಳೆಯುವುದಕ್ಕೆ ಕೃಪೆ ಕೊಡು. ಎಲ್ಲ ಮಹಿಮೆ ನಿಮಗೆ ಸಲ್ಲಿಸ್ತೇವೆ. ಪ್ರಾರ್ಥನೆ ಯೇಸು ಕ್ರಿಸ್ತರ ಧನ್ಯ ನಾಮದಲ್ಲಿ ಬೇಡಿ ಹೊಂದಿದ್ದೇವೆ ಪರಲೋಕದ ಜೀವವುಳ್ಳ ತಂದೆ, ಆಮೇನ್. Thank you. God bless you.